ಹಾಯ್ ಹಲೋ ನಮಸ್ಕಾರ ಗುರು, welcome back to Nammuru. ನೀವು ನೋಡ್ತಾ ಇರೋ ನಮ್ಮೂರು ಹಾಸನ ಹಾಗೂ ನಮ್ಮ ಚನ್ನಪಟ್ಟಣ. ಇನ್ನೇನು ಕೆಲವೇ ದಿನದಲ್ಲಿ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ನಾವು ಇವತ್ತಿದ್ದೀವಿ ಸಕಲೇಶಪುರ ವಿಧಾನಸಭಾ ಕ್ಷೇತ್ರದಲ್ಲಿ. ನೋಡೋಣ ಜನಾಭಿಪ್ರಾಯ ಹೇಗಿದೆ ಹೇಗೆ ಅಂತ ಕೇಳೋಣ ಬನ್ನಿ.
ಪ್ರಕಾಶ್ ಅಂತ.
ಇನ್ನೇನು ಕೆಲವೇ ದಿನದಲ್ಲಿ ಎಂ ಪಿ ಎಲೆಕ್ಷನ್ ಬರ್ತಿದೆ, ಹೇಗಿದೆ ಸಕಲೇಶಪುರದಲ್ಲಿ ಎಲೆಕ್ಷನ್ ಕಾವು?
ಹೇಗಿದೆ ನೋಡ್ತಾ ಇದ್ದೀರಲ್ಲ, ಅಷ್ಟೇ, ಇನ್ನೇನು ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇಲ್ಲ,
ನೋಡ್ತಾ ಇದ್ದೀರಾ ಇಷ್ಟೇ, ಬರೀ ಬಿಸಿಲು ಕಾವಿದೆ ಅಷ್ಟೇ. ಯಾರು ಗೆಲ್ಬೋದು ಈ ಸತಿ ನಿಮ್ಮ ಪ್ರಕಾರ?
ಹೇಳೋಕ್ಕಾಗಲ್ಲ ಸರ್.
ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ ಸರ್, ನದೀಮ್ ಅಂತ ಸರ್.
ಏನು ವರ್ಕ್ ಮಾಡ್ತಾರೆ ಸರ್?
ನಾನು ಯೂತ್ ಕಾಂಗ್ರೆಸ್ ತಾಲೂಕ್ ಪ್ರೆಸಿಡೆಂಟ್ ಇದ್ದೀನಿ, ಸಕಲೇಶ್ಪುರ ಟೌನ್, ಸಕಲೇಶ್ಪುರ ಟೌನೇ ಸರ್ ನಮ್ಮದು.
ಸರ್ ಪ್ರಾಪರ್ ಸಕಲೇಶ್ಪುರನೇ ಸರ್. ಹೇಗಿದೆ ಎಲೆಕ್ಷನ್ ಕಾವು ಸಕಲೇಶ್ಪುರ ವಿಧಾನಸಭೆ?
ದಿನ ದಿನಕ್ಕೆ ರಂಗ್ ಏರ್ತಾನೇ ಇದೆ. ಯಾರ ಬಾಯಲ್ಲಿ ನೋಡಿದ್ರು ಶ್ರೇಯ ಶ್ರೇಯ ಶ್ರೇಯಸ್.
ಹಾಂ, ಏನು ಹಾಂ
ಈ ಸತಿ ಜನ ಶ್ರೇಯಸ್ನ ವಹಿಸ್ಬಿಟ್ಟಿದ್ದಾರೆ ಸರ್.
ಸರ್, ಶ್ರೇಯಸ್ ಅವ್ರ ಈ ಕಡೆ ಸಕಲೇಶ್ಪುರ ಭಾಗಕ್ಕೆಲ್ಲ ಗೊತ್ತಾ ಸರ್? ಪರಿಚಯ ಇದ್ದಾರಾ?
ಎಲ್ಲರಿಗೂ ಪರಿಚಯ ಸರ್.
ಹಾಂ,
ಅವರ ಇವರಿದ್ರಲ್ಲ ತಾತ ಮುತ್ ಅವರು ಪುಟ್ಸಾಮ್ಗೌಡ್ರು, ಜಿ ಪುಟ್ಸಾಮ್ಗೌಡ್ರು ಏನು ತಾತ ಇದ್ರು, ತುಂಬ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಒಳ್ಳೆ ಹೆಸರುವಾಸಿ
ತಾತ ಪುಡ್ಸಮ್ಗೌಡ್ರು. ಹಾಂ ಹಾಂ, ಹೌದಾ? ನಿಮ್ಮ ತಾಲೂಕಿಗೆಲ್ಲ ಪುಡ್ಸಮ್ಗೌಡ್ರು ಸಹ ಕೆಲಸ ಮಾಡಿರಾ?
ಸರ್. ಹೌದು ಸರ್, ಏನೇ ಕೆಲಸ ಬೇಕು ಅಂದರೂ ಆಗ ನಮ್ಮ ಈಗ ನಮ್ಮ ಹಳೆ ಕಾಂಗ್ರೆಸ್ಸಿಗರು ಏನಿದ್ದಾರೆ ಅವ್ರು ಹೇಳ್ತಾರಲ್ಲ, ಹೋಗಿದ ತಕ್ಷಣ ಏನೇ ಕೆಲಸ ಪಟ್ ಅಂತ ಮಾಡಿಸ್ಕೊಡೋರಂತೆ.
ಹಾಂ ಹ್ಞೂ ಹ್ಞೂ
ಸಖತ್ತು ಹೆಸರುವಾಸಿ ಮನುಷ್ಯ ಅವರು.
ಸರಿ.
ಮೊಮ್ಮಗನ್ನ ಈ ಸತಿ ಗೆಲ್ಸಿ ನೋಡ್ಬೇಕಂತ ಇದ್ದಿದ್ದಾರೆ ಸರ್.
ಹಾಂ, ಅಲ್ಲ, ಶ್ರೇಯಸ್ ಪಟೇಲ್ ಅವರು ಈಗ ಹೊಳೆನರಸೀಪುರ, ಚನ್ನಪಟ್ಟಣ, ಅರಸೀಕೆರೆ ಅಂತ ತಗೊಂಡ್ರೆ ಎಲ್ಲ ತುಂಬ ಪರಿಚಯ. ಯಾಕಂದರೆ ಲಾಸ್ಟ್ ಟೈಮ್ ರೇವಣ್ಣ ಅವರಿಗೆ ಪೈಪೋಟಿ ಕೊಟ್ಟಿರೋ, ಸರಿ ಓಕೆ. ಬಟ್ ಸಕಲೇಶ್ಪುರ ಈ ಕಡೆ ಬೇಲೂರು, ಆಲೂರು ಅಂತ ತಗೊಂಡಾಗ ಅಂದರೆ ಮುಖ ಪರಿಚಯ ಕಡಿಮೆ ಇದೆಯಲ್ಲ, ಅದರಿಂದ ಹೇಗೆ ಆಗ್ಬೋದು? ಯಾಕಂದರೆ ಪ್ರಜ್ವಲ್ ರೇವಣ್ಣ ಅವ್ರು ಆಲ್ರೆಡಿ ಐದು ವರ್ಷದಿಂದ ಎಂ ಪಿ ಆಗಿದ್ರು.
ಸರ್. ಅವರ ತಾತನ ಹೆಸರಿದೆಲ್ಲ, ಆ ತಾತನ ಹೆಸರಿಂದನೇ ಅವರಿಗೆ ಒಂದು ಬಲ ಬಂದಿದೆ ಅಂತ ಹೇಳ್ತೀನಿ.
ಹಾಂ ಹ್ಞೂ ಹ್ಞೂ
ಅವರ ತಾತನ ಫೇಸ್ ಏನು ಅದೇ ಫೇಸು ಶ್ರೇಯಸ್ ಅವ್ರದ್ದು.
ಹ್ಞೂ
ಜನ ಅವ್ರ ತಾತನ್ನ ನೋಡಿ ಶ್ರೇಯಸ್ಸಿಗೆ ಯಾರಿಗೆ ಗೊತ್ತಿರಲ್ಲ, ಅವ್ರ ತಾತನ ಹೆಸರು ಕೇಳ್ಕೊಂಡು ಓಟ್ ಹಾಕ್ತಾರೆ ಸರ್ ಜನ.
ಹ್ಞೂ
ಆಮೇಲೆ ಈಗ ನೋಡಿ, ಒಂದೂವರೆ ಕೋಟಿ ಕಾರ್ ಬೇಕಾ, ಸಾಮಾನ್ಯ ಮನುಷ್ಯ ಶ್ರೇಯಸ್ ಬೇಕಾ?
ಹ್ಞೂ ಒಂದೂರು
ಜನ ನೋಡ್ಬಿಟ್ರು ಸರ್, ಜನಕ್ಕೆ ಯಾರು ಏನು ಅರಿವಾಗ್ಬಿಟ್ಟಿದೆ. ಆಮೇಲೆ ಈಗ ಮೊದಲು ಥರ ಇಲ್ಲ ಸರ್.
ಹ್ಞೂ
ಈಗ ಜನಕ್ಕೆ ಪ್ರತಿಯೊಂದು ಈ ಸೋಷಿಯಲ್ ಮೀಡಿಯಾದಲ್ಲಿ ಬಂದ್ಬಿಟ್ಟು ಪ್ರತಿ ಒಂದು ನೋಡ್ತಾ ಇದ್ದಾರೆ, ಯಾರು ಏನು ಯಾರು ಏನೇನು ಮಾಡ್ತಾ ಇದ್ದಾರೆ.
ಹ್ಞೂ
ಈಗೆಲ್ಲ ಆಗಾಗಲೇ ಅಲ್ಲೇ ಇಡ್ರ ಅಲ್ಲೇ ಬಹುಮಾನ ಅಲ್ಲ ಸರ್, ವೀಡಿಯೋದಲ್ಲಿ ಬಂದ್ಬಿಡ್ತು ನೋಡಿ. ಆ ಪಾಪ ಸಾಮಾನ್ಯ ಜನ ಅವನ ಬೈಕನ್ನು ಬಂದು ಗುದ್ದದ, ಗುದ್ದಿದ ತಕ್ಷಣ ಅದು ಭವಾನಿ ರೇವಣ್ಣ ಅವ್ರು ಏನೇನು ಮಾತಾಡಿದ್ದಾರೆ ನೀವು ನೋಡ್ಬೋದು. ಜನಕ್ಕೆಲ್ಲ ಅರಿವಾಗಿದೆ ಸರ್.
ಹಾಗಾದ್ರೆ ಒಂದು
ಒಂದೂವರೆ ಕೋಟಿ ಕಾರಿಂದ ನೋಡಿದ್ದಾರೆ, ಆಮೇಲೆ ಅವರು ಯಾವ ಥರ ವರ್ತನೆ ಅನ್ನೋದು ನೋಡಿದ್ದಾರೆ, ಬೇಸತ್ತೋಗಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಹೋದ್ಸಲಿ ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ ಮೈತ್ರಿ ಇದ್ದಾಗ ಇದೇ ಪ್ರಜ್ವಲ್ ರೇವಣ್ಣ ಅವರು ಎಂ ಪಿ ಆಗಿದ್ದರು. ಅದಾದಮೇಲೆ ಸಕಲೇಶ್ಪುರ ಕ್ಷೇತ್ರಕ್ಕಾಗಲಿ ಯಾವ್ಯಾವ ಕ್ಷೇತ್ರಕ್ಕೆ ಅವ್ರು ಎಸ್ ಎಲ್ ಹೋಗಿದ್ದಾರೆ, ಜನಕ್ಕೆ ಏನು ಸ್ಪಂದಿಸ್ಯಾರೆ ಆ ಜನಗಳಿಗೆ ಗೊತ್ತಿದೆ, ಉತ್ತರ ಕೊಡ್ತಾರೆ ಸರ್ ಈ ಸಲ.
ಹ್ಞೂ ಸರ್, ಈಗ ಮೊನ್ನೆ ಪವರ್ ಟಿ ವಿಲಿ ಒಂದು ಇಂಟರ್ವ್ಯೂ ಕೊಟ್ಟಿರು, ಏಳು ಫ್ಯಾಕ್ಟ್ರಿ ಬಂದಿದೆ ಅಂತ. ಇಲ್ಲಿ ಸಕಲೇಶ್ಪುರಕ್ಕೆ ಎಷ್ಟು ಕೊಟ್ಟಿರಿ ಸರ್?
ಹ್ಞೂ ಸಕಲೇಶ್ಪುರಕ್ಕೆ ನಾವು ನೋಡ್ದಂಗೆ ಮೊದಲಿಂದ ಒಂದು ಐಸ್ ಕ್ಯಾಂಡಿ ಫ್ಯಾಕ್ಟ್ರಿ ಇದೆ, ಅದು ಬಿಟ್ಟರೆ ಯಾವ ಫ್ಯಾಕ್ಟ್ರಿನೂ ಬಂದಿಲ್ಲ ಸರ್. ಒಂದು ಐಸ್ ಕ್ಯಾಂಡಿ ಫ್ಯಾಕ್ಟ್ರಿ ನಾವು ಚಿಕ್ಕದ್ರಿಂದ ನೋಡ್ತಾ ಇದ್ದೀವಿ, ಒಂದು ಐಸ್ ಕ್ಯಾಂಡಿ ಫ್ಯಾಕ್ಟ್ರಿ ಬಿಟ್ಟರೆ ಇಲ್ಲಿ ಯಾವ ಫ್ಯಾಕ್ಟ್ರಿನೂ ಕಾಣ್ತಾ ಇಲ್ಲಪ್ಪ.
ಹ್ಞೂ ಹ್ಞೂ
ಆಮೇಲೆ ಈಗ ಮೊನ್ನೆ ಮೊನ್ನೆ ಒಂದು ಬಿಸ್ಕೆಟಿಂದ ಮಾಡೋನೆ ಅವನು ಬಿಸ್ಕೆಟ್ ಫ್ಯಾಕ್ಟ್ರಿ, ಅದು ಬಿಟ್ಟು ಯಾವ ಫ್ಯಾಕ್ಟ್ರಿನೂ ಇಲ್ಲ.
ಇನ್ನೇನು ಸ್ವಲ್ಪ ದಿನದಲ್ಲಿ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ, ಯಾರಿಗೆ ಕೊಡ್ತಾರೆ ನಿಮ್ಮ ಬೆಂಬಲ?
ನಾವು ಅದು ಹೇಳೋಕ್ಕಾಗಲ್ಲ, ಯಾರಿಗೆ ಕೊಡ್ತೀವಿ ಯಾರಿಗೆ ಇಲ್ಲ ಅಂತ.
ಹಾಂ,
ಒಟ್ಟಲ್ಲಿ ಲೋಕಸಭಾ ಎಲೆಕ್ಷನ್ ನಡೀತಾ ಐತೆ, ಅದು ಹೆಂಗೆ ನಡೀತವೆ ನೋಡಬೇಕು.
ಹಾಂ ಹಾಂ.
ಇಲ್ಲಿ ಬಿ ಜೆ ಪಿ ಸ್ವಲ್ಪ ನಡೀತಾ ಐತೆ ಫುಲ್ಲು.